ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ಇಂದಿನ ಅಡಿಕೆ, ಕಾಳುಮೆಣಸು ಮತ್ತು ಶುಂಠಿಯ ಮುಂದುವರೆದ ಸರಣಿ ವಿಡಿಯೋದಲ್ಲಿ ಇವತ್ತು ನಾವು ಅಡಿಕೆ ಮೇಲೆ ಒಂದು ವಿಶೇಷವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀವಿ. ಇದರ ಹಿಂದಿನ ವಿಡಿಯೋದಲ್ಲಿ ಅಡಿಕೆಯಲ್ಲಿ ಜಿಂಕ್ನ ಮಹತ್ವದ ಬಗ್ಗೆ ನಾವು ಸಂಪೂರ್ಣವಾಗಿ ವಿಶ್ಲೇಷಣಾತ್ಮಕವಾಗಿ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಬೋರಾನ್ನ ಬಗ್ಗೆ ತಿಳ್ಕೊಳ್ಳೋಣ. ಬೋರಾನ್ನ ಅಡಿಕೆಯಲ್ಲಿ ಬೋರಾನ್ ಒಂದು ಲಘು ಪೋಷಕಾಂಶ ಆಗಿದ್ದು ಅತ್ಯಂತ ಪ್ರಮುಖವಾದ ಲಘು ಪೋಷಕಾಂಶವಾಗಿದೆ. ಆದರೆ ಇದನ್ನು ನಾನು ಪ್ರತಿ ಬಾರಿ ಹೇಳುವಾಗೆ ಲಘುವಾಗಿ ತೆಗೆದುಕೊಳ್ಳೋಂಗಿಲ್ಲ. ಹಾಗೆ ಹೇಳಿ ಇದನ್ನು ಲಘುವಾಗಿ ತೆಗೆದುಕೊಳ್ಬಾರ್ದು ಅಂತ ಹೇಳಿ ಮನಸ್ಸಿಗೆ ಬಂದಷ್ಟು ನಾವು ಕೊಡೋ ಹಾಗೂ ಇಲ್ಲ. ಅದರದ್ದು ದೊಡ್ಡ ಸಮಸ್ಯೆನೇ ಇದೆ. ಜಿಂಕ್ ಬೋರಾನ್ ಅದೆರಡು ಸಮಸ್ಯೆ ಇದೆ. ಮತ್ತು ಅತ್ಯುತ್ತಮವಾದ ನಮಗೆ ಅಡಿಕೆ ಬೆಳೆಗೆ ಜಿಂಕು ಬೋರಾನ್ ಲಘು ಪೋಷಕಾಂಶಗಳಲ್ಲೇ ಅತಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅತ್ಯಂತ ವಿಶೇಷವಾದ ಸ್ಥಾನಮಾನಗಳು ಅಂತ ಏನು ಹೇಳ್ತೇವೆ ಅದು ಇದೆ ಈ ಬೆಳೆಯಲ್ಲಿ. ಇದನ್ನು ನಾವು ವಿಶೇಷವಾಗಿ ತಿಳ್ಕೊತಾ ಹೋಗೋಕ್ಕಿಂತ ಮುಂಚೆನೆ ನಮ್ಮ ಈ ವಿಡಿಯೋನ ತಾವುಗಳು ದಯವಿಟ್ಟು ಲೈಕ್ ಮಾಡಿ, ಯಾವೆಲ್ಲ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಿ ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ತಮ್ಮ ಪ್ರೋತ್ಸಾಹಗಳಿಗೆ. ಮತ್ತು ಸಾಕಷ್ಟು ಜನ ನಮಗೆ ವೈಯಕ್ತಿಕ ಸಲಹೆ ಸೂಚನೆ ಮಾರ್ಗದರ್ಶನಕ್ಕಾಗಿ ನಮ್ಮನ್ನು ಸಂಪರ್ಕಿಸಿದ್ದೀರಿ, ಅದನ್ನು ಪಡ್ಕೊಳ್ತಾ ಇದ್ದೀರಿ, ತಮಗೂ ವಿಶೇಷ ರೀತಿಯ ಧನ್ಯವಾದಗಳು. ಮತ್ತು ಯಾರಿಗೆಲ್ಲ ಅಗತ್ಯ ಇದೆ ಈ ರೀತಿಯ ವೈಯಕ್ತಿಕ ಮಾರ್ಗದರ್ಶನದ್ದು ಅಂತ ತಮ್ಗೆ ಯಾರಿಗಾದರೂ ಅನಿಸಿದರೆ ನಂಬರ್ಗಳು ಸ್ಕ್ರೋಲ್ ಆಗ್ತಿದೆ, ತಾವು ಕರೆ ಮಾಡಿ ಅಗತ್ಯ ಮಾಹಿತಿಗಳನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಇವತ್ತಿನ ವಿಷಯಕ್ಕೆ ಬರೋದಾದರೆ ಅಡಿಕೆಯಲ್ಲಿ ಬೋರನ್ನ ಮಹತ್ವ, ಅದರ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಬೋರಾನ್ ಒಂದು ಮೊದಲೇ ಹೇಳಿದಾಗೆ ಸೂಕ್ಷ್ಮ ಪೋಷಕಾಂಶ ಆಗಿದೆ. ಬೋರಾನ ಸೂಕ್ಷ್ಮ ಪೋಷಕಾಂಶ ಆಗಿದ್ದು ಇದರದ್ದು ಪಾತ್ರ ಏನು ಅಂತ ಹೇಳಿದ್ರೆ ನಮ್ಮ ಅಡಿಕೆ ಬೆಳೆಯಲ್ಲಿ ಇದು ಪ್ಲಾಂಟ್ ಸೆಲ್ ಡಿವಿಷನ್ಗೆ ನಮಗೆ ಹೆಲ್ಪ್ ಮಾಡುತ್ತೆ. ಪ್ಲಾಂಟ್ ಸೆಲ್ ಡಿವಿಷನ್ಗೆ ಹೆಲ್ಪ್ ಮಾಡುತ್ತೆ. ಕಾಳು ಕಟ್ಟಲಿಕ್ಕೆ ಇದರ ಪಾತ್ರ ಭಾಳ ಮುಖ್ಯವಾಗಿದೆ. ಕಾಳು ಕಟ್ಟಲು ಬೋರಾನ ಅಗತ್ಯತೆ ಅನಿವಾರ್ಯ. ಬೋರಾನ ಅಗತ್ಯತೆ ಇಲ್ಲ ಅಂತ ಹೇಳಿದ್ರೆ ನಮಗೆ ಕಾಳು ಕಟ್ಟಲ್ಲ. ನಮ್ಮ ಮಿಡಿ ಮಿಳ್ಳೆ ಹರಳು ಉದುರುವುದು ಏನು ವಿಡಿಯೋ ಇದೆ, ಅದರಲ್ಲೂ ನಾವು ಸ್ಪಷ್ಟವಾಗಿ ತಿಳಿಸಿದ್ದೇವೆ. ಕಾಳು ಮಿಳ್ಳೆ ಮಿಡಿ ಉದುರೋದಕ್ಕೆ ಬೋರಾನು ತುಂಬಾನೇ ಮುಖ್ಯವಾದ ಕಾರಣ. ಬೋರಾನ್ ಡಿಫಿಷಿಯನ್ಸಿ ಏನಿದೆ ಅದು ತುಂಬ ಮುಖ್ಯ ಕಾರಣ. ಮತ್ತು ಡಿಫಿಷಿಯನ್ಸಿ ಅನ್ನೋ ವರ್ಡ್ ಬಂದರೆ, ಟಾಕ್ಸಿಸಿಟಿ ಅನ್ನೋ ವರ್ಡ್ ಬಂದರೆ ಕೃಷಿ ವಿತ್ ಕೃಷ್ಣದಲ್ಲಿ ನಾವು ಸೀದಾ ಸಾಯಿಲ್ ಟೆಸ್ಟ್ಗೆ ಹೋಗ್ತೇವೆ. ದಯವಿಟ್ಟು ಅಡಿಕೆ ತೋಟ, ಅಡಿಕೆ ಬೆಳೆಗಾರರು ಏನಿದ್ದೇವೆ, ಕನಿಷ್ಠ 3 ವರ್ಷಕ್ಕೆ ಒಮ್ಮೆ ಆದರೂ ನಾವು ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಮಣ್ಣು ಪರೀಕ್ಷೆಯ ವರದಿ ಬೇಕು ನಮಗೆ. ಮಣ್ಣು ಪರೀಕ್ಷೆಯ ವರದಿಯನ್ನು ಸರಿಯಾಗಿ ನಾವು ಅನಾಲಿಸಿಸ್ ಮಾಡಿಕೊಂಡು ಆ ಪ್ರಕಾರ ನಾವು ಒಳಸುರಿಗಳನ್ನು, ಆ ಪ್ರಕಾರ ನಾವು ಎಷ್ಟು ಪ್ರಮಾಣದ ಬಳಸಬೇಕು ಅಂತನ ತಿಳ್ಕೊಂಡೇ ನಾವು ಬಳಸಬೇಕು. ಪ್ರಮಾಣ ಬಹಳ ಮುಖ್ಯ ಸ್ನೇಹಿತರೆ. ಕಡಿಮೆ ಆದರೆ ನಮಗೆ ಇಳುವರಿಯಲ್ಲಿ ಹೊಡೆತ ಆಗ್ತದೆ, ಹೆಚ್ಚಿಗೆ ಆದರೆ ಟಾಕ್ಸಿಸಿಟಿ ಆದರೆ ಬೇರೆ ರೀತಿಯ ಅಡ್ಡ ಪರಿಣಾಮಗಳೇ ಆಗ್ತದೆ. ಹಾಗಾಗಿ ದಯವಿಟ್ಟು ಇದನ್ನೆಲ್ಲ ಗಮನಿಸಿ. ಸೊ ಬೋರಾನ್ ನಮಗೆ ಕಾಳು ಕಟ್ಟಲು ಪ್ಲಾಂಟ್ ಸೆಲ್ ಡಿವಿಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಪ್ಲಾಂಟ್ ಸೆಲ್ ಡಿವಿಷನ್ ಆಗೋದ್ರಿಂದ ಏನಾಗುತ್ತೆ, ನಮ್ಗೆ ಆಹಾರ ಉತ್ಪತ್ತಿ ಆಗುತ್ತೆ, ಎನರ್ಜಿ ಗ್ಲೂಕೋಸ್ ಜನರೇಟ್ ಆಗುತ್ತೆ. ನಮ್ಮ ಆರೋಗ್ಯ, ನಮ್ಮ ಅಡಿಕೆ ಮರಗಳು ತುಂಬ ಆರೋಗ್ಯಪೂರ್ಣವಾಗಿರುತ್ತೆ. ಅಷ್ಟು ಸುಲಭದಲ್ಲಿ ನಮಗೆ ಫಂಗಲ್ ರಿಲೇಟೆಡ್ ಡಿಸೀಸಸ್ ಏನಿದೆ, ಫಂಗಲ್ ಸಂಬಂಧಪಟ್ಟಂಥ ಕಾಯಿಲೆಗಳೇನಿದೆ ಅದು ಯಾವುದು ನಮ್ಮ ಅಡಿಕೆಗೆ ಬಾಧಿಸಲ್ಲ ಅಥವಾ ಕಡಿಮೆ ಬಾಧಿಸಿದ್ರು ಅದರ ಪ್ರಮಾಣ ಅತ್ಯಂತ ಕಡಿಮೆ ಇರುತ್ತೆ ಮತ್ತು ಉತ್ತಮ ರೀತಿಯ ಇಳುವರಿ ಬರೋದ್ರಲ್ಲಿ ಅನುಮಾನ ಇಲ್ಲ ಸ್ನೇಹಿತರೆ. ಅದರ ಜೊತೆಗೆ ಇದು ನಮಗೆ ಪ್ಲಾಂಟ್ ಹಾರ್ಮೋನನ್ನು ಉತ್ತೇಜಿಸುತ್ತೆ. ಅದು ಸಹಿತ ನಮಗೆ ರೋಗ ನಿರೋಧಕ ಶಕ್ತಿಗೆ ನಮಗೆ ಸಾಕಷ್ಟು ಸಹಾಯ ಮಾಡುತ್ತೆ. ಹಾಗಾಗಿ ಇದರಲ್ಲಿ ನಮಗೆ ಹಾರ್ಮೋನ್ಗಳ ಪಾತ್ರನೂ ತುಂಬ ವಿಶೇಷವಾಗಿದೆ ಅಡಿಕೆ ಬೆಳೆಯಲ್ಲಿ. ಇದ್ರ ಬಗ್ಗೆನೂ ಮುಂದೆ ವಿಸ್ತೃತವಾದ ವಿಡಿಯೋಗಳನ್ನು ಮಾಡೋಣ. ಕಾಳು ಕಟ್ಟೋದ್ರಲ್ಲೂ ನಮಗೆ ಬೋರಾನಿನ ಅವಶ್ಯಕತೆ ಇದೆ. ಮತ್ತು ಅಡಿಕೆಯ ನಮ್ಮ ವಿಶೇಷವಾಗಿ ಅಡಿಕೆಯಲ್ಲಿ ನಮಗೆ ಕಾಳು ಉದುರುವುದಲ್ಲೂ ಇದು ಉದುರುವುದನ್ನು ತಡೆಯುತ್ತೆ. ಮತ್ತು ನಮಗೆ ಬೋರಾನ್ನಲ್ಲಿ ಇವಾಗ ಕೊರತೆಗಳಿದೆ ಅಂತ ಹೇಳಿದ್ರೆ ಒಂದಷ್ಟು ಲಕ್ಷಣಗಳು ಬೇಕು ಬೋರಾನ್ನ ಕೊರತೆ ಉಂಟಾಗಿದೆ ಅಂತೇಳಿ ಗಮನಿಸಲಿಕ್ಕೆ. ಜನರಲ್ಲಾಗಿ ನಮಗೆ ಬೋರಾನು ಅವಶ್ಯಕತೆ ಇದೆ ಅಡಿಕೆನಲ್ಲಿ, ಸಹಜವಾಗಿ ಅದರದ್ದು ಕೊರತೆ ಇದ್ದೇ ಇರುತ್ತೆ. ಹಾಗೆ ನಾವು ಪ್ರತಿ ಬಾರಿನೂ ಇದನ್ನು ಉಪಯೋಗಿಸಲೇಬೇಕಾಗುತ್ತೆ. ವಿಶೇಷವಾಗಿ ಅತಿ ಹೆಚ್ಚಿನ ಕೊರತೆ ಉಂಟಾಗಿದೆ ಅಥವಾ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಪೋಲಿಯರ್ ಸ್ಪ್ರೇ ಮಾಡ್ಕೋಬೇಕು, ಡ್ರೆಂಚಿಂಗ್ ಮಾಡ್ಕೋಬೇಕು, ಸಾಯಿಲ್ ಅಪ್ಲಿಕೇಶನ್ ಮಾಡಬೇಕು ಅಥವಾ ಎಷ್ಟೋ ಪ್ರಮಾಣದಲ್ಲಿ ಅದನ್ನು ಬಳಸಬೇಕು ಅನ್ನೋದಾಗ ನಮಗೆ ಲಕ್ಷಣಗಳು ಬೇಕು. ಲಕ್ಷಣಗಳನ್ನು ಗುರುತಿಸೋದ್ರ ಮೂಲಕ ನಾವು ಅದನ್ನು ಮಾಡ್ಬೋದು. ಬೋರನ್ನ ಕೊರತೆ ಇದ್ದಾಗ ನಮಗೆ ಯಾವಾಗಲೂ ನಮಗೆ ಎಲೆಗಳಲ್ಲಿ ಅಂದರೆ ಯಂಗ್ ಲೀವ್ಸ್ ಅಂತ ಏನು ಹೇಳ್ತೀವಿ ಅದರಲ್ಲಿ ನಮಗೆ ಸಾಕಷ್ಟು ಲಕ್ಷಣಗಳು ಕಂಡು ಬರ್ತವೆ. ನಾವು ಅದನ್ನು ಗಮನಿಸ್ಬೋದು. ಅವು ನಮಗೆ ಅವಧಿಗೆ ಪೂರ್ಣದಲ್ಲೇ ಬಿದ್ದು ಹೋಗ್ತವೆ, ಲೀಫ್ ನೆಕ್ರೋಸಿಸ್ ಆಗುತ್ತೆ. ಮತ್ತು ನಮಗೆ ಮುದುಡಿದ ಎಲೆಗಳು ಕಂಡು ಬರ್ತವೆ, ಎಲೆಗಳು ಹಳದಿ ಆಗ್ತವೆ. ಮತ್ತು ನಾವು ಮೊದಲೇ ಹೇಳಿದಾಗೆ ನಮಗೆ ಕಾಳು ಕಟ್ಟಲು ಮತ್ತು ಕಾಳು ಉದುರೋದಕ್ಕೆ ತಡೆಗಟ್ಟೋದಕ್ಕೆ ಇದು ಕಾರಣ ಆಗುತ್ತೆ ಬೋರಾನ್ ಅಂತ ಹೇಳಿದ್ದೀನಿ. ಹೆಚ್ಚು ಇದರದ್ದು ಕೊರತೆ ಉಂಟಾದಾಗ ಕಾಳುಗಳು ಉದುರುತ್ತವೆ. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಲಕ್ಷಣಗಳಾಯಿತು. ಇದಿಷ್ಟೆಲ್ಲ ಈ ಅಂಶ ಇರುವಾಗ ನಾವು ಏನೇನು ಮಾಡ್ಬೋದು ಮತ್ತು ಅಗತ್ಯ ಯಾಕೆ ನಮಗೆ ಬೋರಾನ್ ಯಾಕೆ ಅಗತ್ಯ ಅನ್ನೋದ್ರ ಬಗ್ಗೆನೂ ನಾವು ಒಂದಷ್ಟು ವಿಶ್ಲೇಷಣೆ ಮಾಡೋಣ ಸ್ನೇಹಿತರೆ. ಯಾಕೆ ಅಗತ್ಯ ಅಂತ ಹೇಳಿದ್ರೆ, ನಮಗೆ ಬೋರಾನ್ನ ಕೊರತೆ ಇದ್ದಾಗ ಅಥವಾ ಬೋರಾನ್ ಅಗತ್ಯತೆಗೆ ತಕ್ಕಷ್ಟು ನಾವು ಪೂರೈಕೆ ಮಾಡಿದಾಗ ನಮ್ಮ ಈ ಅಡಿಕೆಯ ಕಾಯಿ ಒಡೆಯುತ್ತೆ, ಕಾಯಿ ಒಡೆಯುವುದು ಇದು ನಿಲ್ಲುತ್ತೆ. ಹಾಗಾಗಿ ನಮಗೆ ನಾವು ಒಂದು ಬೋರಾನ್ ಅನಿವಾರ್ಯವಾಗಿ ಅಗತ್ಯ ಆಗಿದೆ. ಮತ್ತು ಮಿಡಿಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ಮಿಡಿಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ಳೋದು ಅಂದರೆ ನಮಗೆ ಮಿಡಿ ಮತ್ತು ಮಿಳ್ಳೆ ಉದುರದೇ ಇರೋ ಹಾಗೆ ಕಾಪಾಡಿಕೊಂಡ್ರೆ ಮಿಡಿಗಳ ಸಂಖ್ಯೆ ನಮಗೆ ಹೆಚ್ಚಾದಾಗೆ ಆಗುತ್ತೆ ಸ್ನೇಹಿತರೆ. ಮತ್ತು ವಿಶೇಷವಾಗಿ ಇದು ಕಾಳು ಕಟ್ಟೋದ್ರಲ್ಲೂ ವಿಶೇಷ ಪಾತ್ರ ವಹಿಸುತ್ತೆ. ಈಗ ವಿಚಿತ್ರವಾಗಿ ಅನಿಸ್ಬೋದು ನಿಮಗೆ, ಕಾಳು ಕಟ್ಟುವುದು ಮತ್ತು ಮಿಡಿಗಳ ಸಂಖ್ಯೆ ಏನಿದೆ ಇದು ಒಂದಕ್ಕೊಂದು ಸಂಬಂಧ ಇದೆ. ನಮಗೆ ಮಿಡಿಗಳ ಸಂಖ್ಯೆ ಒಂದು 500 ಇದೆ ನಮ್ಮದು ಒಂದು ಗೊನೆಯಲ್ಲಿ, ಆದರೆ ಅದು ಕಾಳು ಕಟ್ಟದೇನೆ 200 ಆಯಿತು ಅಂತ ಹೇಳಿದ್ರೆ ನಮ್ಗೆ ಅಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ. ಇದು ವ್ಯತ್ಯಾಸ ನಮಗೆ ಮಿಡಿಗಳ ಸಂಖ್ಯೆ ಮತ್ತು ಕಾಳು ಕಟ್ಟೋದ್ರಲ್ಲಿ ಇರತಕ್ಕಂಥ ವ್ಯತ್ಯಾಸ. ಈ ಕಾಳು ಕಟ್ಟೋ ಪ್ರಕ್ರಿಯೆಯಲ್ಲಿ ನಮಗೆ ಬೋರಾನ್ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನಮ್ಮಲ್ಲಿ ಸಣ್ಣ ಸಣ್ಣ ಪ್ರಾಯದ ಮಿಡಿಗಳು ಉದುರಿದ್ದನ್ನು ನಾವು ನೋಡಿದ್ರೆ ಗೊತ್ತಾಗುತ್ತೆ, ಅದು ನಮಗೆ ಕಳಚಿ ಬಿದ್ದು ಉದುರೋಗಿರುತ್ತೆ. ಇದರಲ್ಲಿ ಈ ಒಂದು ಭಾಗದಲ್ಲಿ ನೆಕ್ರೋಸಿಸ್ ಅಥವಾ ವಿಶೇಷವಾಗಿ ಈ ಅಡಿಕೆ ಗೊನೆ ಸಿಂಗಾರದ ಭಾಗದಲ್ಲಿ ಇದು ಒಂದು ನಮಗೆ ಬೋರಾನಿನ ವಿಶೇಷವಾದ ಗುಣದಿಂದ ಅದು ಹಿಡಿದುಕೊಳ್ಳುತ್ತೆ. ಹಾಗಾಗಿ ಕಾಳು ಕಟ್ಟೋ ಅಂಶ ಹೆಚ್ಚಾಗಿ ನಮಗೆ ಕಂಡುಬರುತ್ತೆ. ಮತ್ತು ಸಾಯಿಲ್ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂತ ಹೇಳ್ತಾ ಇದ್ದೇವೆ. ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಕೆಲವು ಕಡೆ ಪ್ರಸ್ತಾಪ ಮಾಡಿದ್ದೀನಿ. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಏನಿದೆ ಅದನ್ನು ನಮಗೆ ಬೋರಾನು ಸರಿಯಾದ ಪ್ರಮಾಣದಲ್ಲಿ ನಿಯಂತ್ರಣದಲ್ಲಿ ಇಡ್ತದೆ. ಸಾಯಿಲ್ ಹೋಲ್ಡಿಂಗ್ ಕೆಪಾಸಿಟಿ ಕಮ್ಮಿ ಆದರೆ ಏನಾಗುತ್ತೆ, ಲೀಚೌಟಾಗಿ ನೀವು ನ್ಯೂಟ್ರಿಷನ್ಗಳೆಲ್ಲ ಹರಿದು ಹೊರಗಡೆ ಹೋಗ್ತದೆ. ಸಾಯಿಲ್ ಹೋಲ್ಡಿಂಗ್ ಕೆಪಾಸಿಟಿ ಹೆಚ್ಚಾದರೆ ನಮ್ಮ ಮಣ್ಣಿನಲ್ಲಿ ತೇವಾಂಶ ಹೆಚ್ಚಿಗೆ ಆಗುತ್ತೆ. ಆವಾಗ ಉಸಿರಾಡತಕ್ಕಂಥ ಪರಿಸ್ಥಿತಿ ಇರೋದಿಲ್ಲ, ನ್ಯೂಟ್ರಿಷನ್ ನಮ್ಮ ಪ್ಲಾಂಟ್ ತನಕ ಅಪ್ಟೇಕ್ ಆಗೋದಿಲ್ಲ. ಸೊ ಅದೆರಡೂ ಆಗದೇ ಇರೋ ಹಾಗೆ ನಮಗೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿನ ಬೋರನ್ನು ಸರಿಯಾದ ಪ್ರಮಾಣದಲ್ಲಿ ನಿಯಂತ್ರಿಸುತ್ತೆ. ಮತ್ತು ಫ್ಲವರಿಂಗಿಗೂ ಕೂಡ ಬೋರಾನು ತುಂಬಾ ಅನುಕೂಲಕರವಾಗಿದೆ ಸ್ನೇಹಿತರೆ. ಸಾಕಷ್ಟು ಅನುಕೂಲಗಳಿದೆ. ಬೋರಾನ್ ಒಂದು ಲಘು ಪೋಷಕಾಂಶ, ಅದನ್ನು ಲಘುವಾಗಿ ಪರಿಗಣಿಸಬಾರ್ದು ಯಾವುದೇ ಲಘು ಪೋಷಕಾಂಶನ ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನು ನಮಗೆ ಇಷ್ಟೆಲ್ಲ ವಿಷಯಗಳನ್ನು ನೋಡಿದಾಗ ಅದು ಸರಿ ಸಹಜ ಅಂತ ಅನಿಸೋದು ತಪ್ಪೇನಿಲ್ಲ. ಮತ್ತು ನಮ್ಮ ಅಡಿಕೆ ಮರದ ಬೇರುಗಳ ಉತ್ತಮ ರೀತಿಯ ಬೆಳವಣಿಗೆಗೂ ಸಹಿತ ಬೋರಾನ್ ನಮಗೆ ಸಹಾಯ ಮಾಡುತ್ತೆ. ಉತ್ತಮ ರೀತಿಯ ಬೆಳವಣಿಗೆಗೆ ನಮಗೆ ಬೋರಾನ್ನಿಂದ ಸಾಕಷ್ಟು ಸಹಾಯ ಸಿಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಅಂಶಗಳು, ಇಷ್ಟೆಲ್ಲ ವಿಷಯಗಳು ನಮಗೆ ಬೋರಾನ್ನಿಂದ ಉತ್ತಮವಾದ ಫಲಿತಾಂಶ ಬರಲಿಕ್ಕೆ ಕಾರಣಗಳಾಗಿದೆ. ಹಾಗಾಗಿ ನಾವು ಬೋರಾನನ್ನು ಅಗತ್ಯ ಪ್ರಮಾಣದಲ್ಲಿ ಖಂಡಿತವಾಗ್ಲೂ ಬಳಸಬೇಕು. ಬೋರಾನ್ ಬಳಸೋದು ನಮಗೆ ಅನಿವಾರ್ಯ. ಅಡಿಕೆ ಬೆಳೆಯಲ್ಲಿ ಜಿಂಕ್ ಮತ್ತು ಬೋರಾನ್ ತುಂಬಾ ಅನಿವಾರ್ಯ ಇದೆ. ಪ್ರಮಾಣ, ಅಗತ್ಯ ಪ್ರಮಾಣ ಅಂತ ನಾನು ಹೇಳಿದೆ, ಅದು ಹೇಗೆ ಗೊತ್ತಾಗುತ್ತೆ? ಸಾಯಿಲ್ ಟೆಸ್ಟ್ ರಿಪೋರ್ಟು ಮತ್ತು ಸಾಯಿಲ್ ಟೆಸ್ಟ್ ರಿಪೋರ್ಟನ್ನು ಅನಲೈಸ್ ಮಾಡೋದ್ರ ಮೂಲಕ ಗೊತ್ತಾಗುತ್ತೆ. ನಮ್ಮ ಯಾವುದೇ ರೀತಿಯ ಸಾಯಿಲ್ ಟೆಸ್ಟ್ ರಿಪೋರ್ಟ್ನ ಅನಲೈಸ್ ಮಾಡೋದಕ್ಕಾಗಲಿ, ನಮ್ಮ ತೋಟದ ನಿರ್ವಹಣೆಗೆ ಯಾವುದೇ ರೀತಿಯ ವೈಯಕ್ತಿಕ ಸಲಹೆ ಸೂಚನೆಗಳು ಅಥವಾ ಮಾರ್ಗದರ್ಶನ ಬೇಕಿದ್ದಲ್ಲಿ ವಿಡಿಯೋದಲ್ಲಿ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ ಸ್ನೇಹಿತರೆ, ತಾವುಗಳು ಕರೆ ಮಾಡ್ಬೋದು. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾವುದೇ ರೀತಿಯ ದ್ವಂದ್ವ ಗೊಂದಲಗಳಿದ್ದರೆ ಕಮೆಂಟ್ ಮಾಡೋದ್ರ ಮೂಲಕ ನಮ್ಮನ್ನು ಸಂಪರ್ಕಿಸಿ. ಈ ಚಾನಲನ್ನು ಹೆಚ್ಚೆಚ್ಚು, ಇದು ನಿಮ್ಮ ಚಾನಲ್, ಈ ಚಾನಲನ್ನು ಹೆಚ್ಚೆಚ್ಚು ಶೇರ್ ಮಾಡಿ ಎಲ್ಲ ರೈತ ಮಿತ್ರರಿಗೂ ಇದು ತಲುಪುವ ಹಾಗೆ ನೋಡ್ಕೊಳ್ಳಿ. ಪ್ರತಿ ವಿಡಿಯೋದಲ್ಲಿ ಇರುವ ಹಾಗೆ ಇವತ್ತು ಸಹಿತ ಸೂಪರ್ ಮಿನಿಟ್ ಇದೆ. ಈಗ ಸೂಪರ್ ಮಿನಿಟ್ಗೆ ಹೋಗೋ ಸಮಯಗಳಿದೆ. ವಿಡಿಯೋ ಸಂಚಿಕೆಯಲ್ಲಿ ಇರುವ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಇವತ್ತಿನ ವಿಡಿಯೋನ ಸೂಪರ್ ಮಿನಿಟು ಸಹಿತ ಅಡಿಕೆಯಲ್ಲಿ ಬೋರನ್ನ ವಿಶೇಷ ಪಾತ್ರದ ಬಗ್ಗೆ ಇದೆ. ಇಲ್ಲಿ ತನಕ ನಿಮ್ಗೆಲ್ಲರಿಗೂ ಒಂದು ಅನುಮಾನ ಕಾಡ್ತಾ ಇರ್ಬೋದು. ಇವತ್ತು ಕೃಷ್ಣ ಅವರು ಈ ವಿಡಿಯೋದಲ್ಲಿ ಎಲ್ಲದನ್ನೂ ಹೇಳಿದ್ರು, ಬೋರಾನ್ ಬೋರಾನ್ ಅಂತ ಹೇಳಿದ್ರು, ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಅಂತ ಹೇಳಿಲ್ಲ, ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳಿಲ್ಲ ಅಂತ. ಇವತ್ತು ಸೂಪರ್ ಮಿನಿಟ್ನಲ್ಲಿ ಅದನ್ನ ಇಟ್ಟಿದ್ದೇನೆ. ಸಹಜವಾಗಿ ನಾವು ವಿಡಿಯೋಗಳು ಮಾಡುವಾಗ ಪ್ರಮಾಣ ಮತ್ತು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಸೂಪರ್ ಮಿನಿಟ್ನ ವಿಷಯ ಅಲ್ಲ, ಅದು ಜನರಲ್ ವಿಷಯ. ಆದರೆ ಇವತ್ತು ಸೂಪರ್ ಮಿನಿಟಲ್ಲಿ ಇಟ್ಟಿದ್ದೀವಿ, ವಿಶೇಷ ಇದೆ, ನಾನು ಅದು ಹೇಳ್ತೇನೆ ನಿಮಗೆ ಸ್ನೇಹಿತರೆ. ಈಗ ನಮಗೆ ಇಷ್ಟೆಲ್ಲ ವಿಷಯಗಳನ್ನು ನಾವು ತಿಳ್ಕೊಂಡಾಯ್ತು. ಈಗ ಬೋರಾನನ್ನು ಎಷ್ಟು ಉಪಯೋಗಿಸಬೇಕು ಮತ್ತು ಮಾಮೂಲಿ ಹೋಗುತ್ತೆ ಸಾಯಿಲ್ ಟೆಸ್ಟು ಅದಾಯಿತು, ಅದು ಅಲ್ಲಿ ಎಲ್ಲೋ ಒಂದು ಕಡೆ ತೀರ್ಮಾನ ಆಯ್ತು ಇಷ್ಟು ನಾವು ಉಪಯೋಗಿಸ್ಬೇಕು ಅಂತ ಹೇಳಿ. ಆವಾಗ ನಮಗೆ ಏನೇನು ಅವಕಾಶಗಳಿದೆ, ಬೋರಾನನ್ನು ನಾವು ಸಾಯಿಲ್ ಅಪ್ಲಿಕೇಶನ್ ಮಾಡ್ಬೋದು.
ಸ್ನೇಹಿತರೆ, ನಾವು ಇದನ್ನು ಸಾಯಿಲ್ ಅಪ್ಲಿಕೇಶನ್ ಮೂಲಕ ಬಳಸ್ಬೋದು. ಸಾಯಿಲ್ ಅಪ್ಲಿಕೇಶನ್ ಮೂಲಕ ಮತ್ತೆ ಬಳಸಬೇಕು ಅಂದ ತಕ್ಷಣ ನಮಗೆ ಇದಕ್ಕೆ ಸಾಯಿಲ್ ಟೆಸ್ಟ್ ಅನಿವಾರ್ಯ. ಸಾಯಿಲ್ ಅಪ್ಲಿಕೇಶನ್ ಸಾಯಿಲ್ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಸಾಯಿಲ್ ಟೆಸ್ಟ್ ಅನಿವಾರ್ಯ. ಸೊ ಜನರಲ್ ಆಗಿ ಹತ್ತತ್ರ ನಾವು 2ರಿಂದ 3 kgಯಷ್ಟು ಒಂದು ಎಕರೆಗೆ ಬಳಸ್ಬೋದು. ಅರ್ಥಾತ್ ಪ್ರತಿ ಪ್ಲ್ಯಾಂಟ್ಗೆ ನಮಗೆ 5 ಗ್ರಾಮ್ನಷ್ಟು ಬಳಸಬೇಕು. ಇದಕ್ಕಿಂತ ಹೆಚ್ಚಿಗೆ ಯಾವ ಕಾರಣಕ್ಕೂ ಬಳಸಬಾರ್ದು. ಆ ಉದ್ದೇಶನ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಲಿ. ಸೂಪರ್ ಮಿನಿಟ್ನಲ್ಲಿ ಹೇಳಿದ್ದು ಹೆಚ್ಚೆಚ್ಚು ಗಮನದಲ್ಲಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಇವತ್ತು ಈ ವಿಷಯನ ಸೂಪರ್ ಮಿನಿಟ್ ತೊಗೊಂಡಿದ್ದೀನಿ. 5 ಗ್ರಾಮ್ಗಿಂತ ಹೆಚ್ಚಿಗೆ ಬಳಸಲಿಕ್ಕಿಲ್ಲ. ಒಂದು ಸಾಯಿಲ್ ಅಪ್ಲಿಕೇಶನ್ ಆಯಿತು. ಇನ್ನೊಂದು ನಮಗೆ ಬೋರಾನ್ EDTA ಇದೆ. ಬೋರಾನ್ EDTAಯನ್ನು ನಾವು ಸಾಯಿಲ್ ಡ್ರೆಂಚಿಂಗಿಗೆ ಉಪಯೋಗಿಸ್ಕೋಬೋದು. ಸಾಯಿಲ್ ಡ್ರೆಂಚಿಂಗಿಗೆ ಉಪಯೋಗಿಸ್ಬೋದು. ಇದರ ಪ್ರಮಾಣನೂ 2ರಿಂದ 3 kg ಪ್ರತಿ ಎಕರೆಗೆ. ಇದೆಲ್ಲದೂ ಪ್ರತಿ ಎಕರೆಗೆ, ದಯವಿಟ್ಟು ಗಮನ ಕೊಡಿ. ನಾವು ಸಾಕಷ್ಟು ಸಮಯದಿಂದ ಬೋರಾನ್ ಉಪಯೋಗಿಸಿಲ್ಲ, ಲಕ್ಷಣಗಳು ತೀವ್ರತರವಾಗಿದೆ ಅಂತ ಹೇಳಿದ್ರೆ ಈ ನಮ್ಮ ಬೋರಾನ್ EDTA ಏನಿದೆ ಇದನ್ನು ಅದರ ಬೋರಾನಿನ ಶೀಘ್ರ ಹಸಿವನ್ನು ನೀಗಿಸ್ಲಿಕ್ಕೋಸ್ಕರ ಈ 2 ಅಥವಾ 3 kg ಅಲ್ಲದೇನೆ ಪ್ರತಿ ಲೀಟರ್ ನೀರಿಗೆ 1 ಗ್ರಾಮ್ನಂತೆ ಉಪಯೋಗಿಸ್ಬೋದು. ಇದು ಪ್ರತಿ ಲೀಟರ್ ನೀರಿಗೆ 1 ಗ್ರಾಮ್ನಂತೆ ಉಪಯೋಗಿಸ್ಬೋದು. ಸಾಧ್ಯವಾದಷ್ಟು ಎಲ್ಲ ಪೋಲಿಯರ್ ಸ್ಪ್ರೇಗಳನ್ನು ಸಂಜೆ 4ರ ನಂತರ ಮಾಡಿ ಅತ್ಯುತ್ತಮ ಪರಿಣಾಮ ಫಲಿತಾಂಶಗಳನ್ನು ಸಿಗುತ್ತೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಪ್ರಮಾಣನ ವಿಶೇಷವಾಗಿ ಯಾಕಿಟ್ವಿ ಅಂತ ಹೇಳಿದ್ರೆ, ನಮಗೆ ಬೋರಾನ್ ಒಂದು ಪ್ಲಾಂಟ್ಗೆ 5 ಗ್ರಾಮ್ಗಿಂತ ಹೆಚ್ಚಿಗೆ ಬೇಡ. 5 ಗ್ರಾಮ್ಗಿಂತ ಹೆಚ್ಚಿಗೆ ಆದರೆ ನಮಗೆ ಸ್ಟಾರ್ಚಿಂಗ್ ಆಗ್ತದೆ. ಈ 5 ಗ್ರಾಮ್ಗಿಂತ ಹೆಚ್ಚಿಗೆ ಬೇಡ ಅಂದ ತಕ್ಷಣ ನಾನು 5 ಗ್ರಾಮ್ ಹಾಕಿ ಮಾಡಿದೆ, ಆದರೂ ಸ್ಟಾರ್ಚಿಂಗ್ ಆಗಿದೆ ಅಂದರೆ ಕಾರಣ ಏನು ಅಂದರೆ, ನಮ್ಮ ಮಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದ ಬೋರಾನ್ ಮೊದಲೇ ಇತ್ತು. ನಮಗೆ ಬೋರಾನ್ ಬೇಡ. ಬೋರಾನ್ನ ಕೊರತೆಯ ಲಕ್ಷಣಗಳು ನಮಗೆ ಕಂಡು ಬಂದಿರಲಿಲ್ಲ. ವಿಡಿಯೋ ನೋಡದೆ ಹೇಳಿದ್ರು, ನಾನು 5 ಗ್ರಾಮ್ ಮಾಡಿದೆ, ಸ್ಟಾರ್ಚಿಂಗ್ ಬಂದಿದೆ. ಸೊ ಇದನ್ನು ದಯವಿಟ್ಟು ಗಮನಿಸಿ. ಪ್ರಮಾಣ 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 ಅದು ಬಹಳ ಮುಖ್ಯ. ಅದು ದೊರೆಯೋದು ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟಲ್ಲಿ ಅದನ್ನು ಪ್ರಾಪರಾಗಿ ಅನಲೈಸ್ ಮಾಡಿದಾಗ ಮಾತ್ರ. ಹಾಗಾಗಿನೇ ಇದು ಈ ವಿಷಯನ ನಾವು ಇವತ್ತು ಸೂಪರ್ ಮಿನಿಗೆ ಇಟ್ಟಿದ್ದೀವಿ ಗೆಳೆಯರೆ. ದಯವಿಟ್ಟು ನಮ್ಮೆಲ್ಲ ವೀಡಿಯೋಗಳನ್ನು ಲೈಕ್ ಮಾಡಿದಾಗ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ವಿಷಯಗಳನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ, ಧನ್ಯವಾದಗಳು.